ಕೆಲವು ಶುಗರ್ ಆಗುಲ್ರಿ, ಮತ್ತೇನೋ ಆಗುದಿಲ್ರಿ ಅದು.
ಇಟ್ಟಿಟ್ಟು ಇಟ್ಟಿಟ್ಟು ತಿನ್ಬೇಕಿಟ್ಟು ತಿಂದು ಅಲ್ಲ, ಈಗ ದಿನ ಅಲ್ಲ, ಮಳೆಗಾಲ ಐತಲ್ಲ ಈಗ, ಬಾಡಿ ಹೀಟ್.
ಅವು ಹಿಂಗಿಂದ. ಟೀಚರ್, ಬೇಳ ಗೊಬ್ಬರ ತಿನ್ಬೇಕ್ರಿ ಟೀಚರ್ ನಾನ.
ಹಾಂ, ಬೆಲ್ಲ ಕೊಬ್ಬರಿ ಇದ್ರೆ ಇನ್ನೂ ಚಲೋ.
ಹ್ಞೂನ್ರಿ, ಮುಂಜಾನೆ ಎದ್ದು ತಿನ್ಬೇಕ್ರಿ.
ತಿಂದು ಬಿಸಿನೀರು ಕುಡಿದು ಬಂದ್ಬಿಡ್ರಿ.
ಬೆಲ್ಲ ಕೊಬ್ಬರಿ.
ಟೀಚರ್ ಹಂಗ ಮಾಡಂಗ್ರಿ, ಸಂಜೆ ಮುಂದೆ ಬೆಲ್ಲ ನೀರ ಹಾಕಿ ತಿನ್ನಾಕ ಬಿಡ್ತೀವ್ರಿ. ಮುಂಜಾನೆ ಎದ್ದ್ ಚಾ ಇಲ್ಲ ಗೀ ಇಲ್ಲ, ಹೊಟ್ಟೆ ಕುಡ್ದು ಬಿಡ್ತೀರಿ.
ಹ್ಞೂ ಹ್ಞೂ ಚಾ ಇಲ್ಲ, ಸುಮ್ಮನೆ ಬೆಲ್ಲದ ನೀರು ಈಗ ದಿನಾನು.
ಟೀಚರ್, ನಾವ್ರಿ ಶೇಂಗಾ ರೀ. ಹ್ಮ್ ಮುಂಜಾನೆ ಎದ್ರಿ.
ಯಾರ್ಯಾರು ಕುಡಿತೀರಿ?
ನಾನು ಬಂದ್ರಿ ಇಲ್ಲಕ ನಮ್ಮ ಅವ್ವಾರು ಯಾವಾಗ ನಮ್ಗೆ ಕುಡಿತಿರ್ತಾರೆ.
ರಾತ್ರಿ ಬೆಲ್ಲ ನೆನೆ ಹಾಕ್ತೀರಿ. ಇವ್ರು ಮಾಡಿ ಇವ್ರು ಹೇಳ್ದಂಗೆ ಮಾಡ್ಬೋದು, ಅದು ಮಾಡ್ಬೋದು.
ಟೀಚರ್, ನಮ್ಮ ಅಪ್ಪಾಜಿ ರೀ, ನಾವ್ರಿ ತುಸರಿ.
ಅದಕ್ಕೆ ನಾ ಇನ್ನೊಂದು ಹೇಳ್ತೀನಿ ನೋಡು, ಇನ್ನೊಂದು ಹೇಳ್ತೀನಿ ನೋಡು.
ನನಗ್ರಿ ನನ್ನ ತಲೆ ಇದು ಹೊಲ.
ಅದಕ್ಕೆ ತಡಿಯೋ, ನೀ ಬೆಲ್ಲ ನೆನೆ ಹಾಕ್ತಿಯಲ್ಲ ಈಗ, ಅದಕ್ಕೆ ರಾತ್ರಿ ಸೋಪಿನ ಕಾಳು ಅವನೊಂದಿಷ್ಟು ನೆನೆ ಹಾಕು.
ಹ್ಮ್ ಹ್ಮ್
ಏನು ಹೇಳ?
ಸೊಪ್ಪಿನ ಕಾಳು.
ಸೋಪಿನ ಕಾಳು ನೆನೆ ಹಾಕಿ ಮುಂಜಾನೆದ್ದು ಅದನ್ನ ಇದು ಮಾಡಿ ಸ್ವಲ್ಪ ಅದನ್ನು ಅದ್ರಾಗಿನ ಸೋಪಿನ ಕಾಳು ಜಜ್ಜಿ ಹೊಟ್ಟೆ ಸಾಪಾಕೈತೆ ಅದಕ್ಕೆ.
ಕೈ.
ಆಮೇಲೆ ಸೋಪಿನ ಕಾಳಿಗೆ ನೆನಪಿನ ಶಕ್ತಿನೂ ಬರುತ್ತೆ. ಹಂಗೂ ಚಲೋ. ಹಂಗೆ ಮಾಡ್ತೀರಾ? ಮಾಡಿರಿ. ಚಾ ಕುಡಿಲಾರ್ದ್ರ ಹಂಗೆ ಮಾಡಿರಿ. ಹೋಗೋರು ಒಂದು ಪಟ್ನ.
ಹೊಳಿ ಒಂದು ಹೊಡಿತ್ರಿ ಮಾತ್ರಿ.
ನಮ್ಮ ಅಪ್ಪಾಜಿ ರೀ, ನಾನ್ರಿ ಶೇಂಗಾ ರೀ ಕೊಬ್ಬರಿ ಹಚ್ಕೊಂಡ್ ತಿಂತಿದ್ವಿ.
ಹ್ಞೂ, ಅದು ಮಾಡ್ಬೋದು ಈಗ.
ಹೌದ್ರಿ, ಅದನ್ನ
ಹ್ಞೂ, ಒಂದಿಷ್ಟು ಶೇಂಗಾ ಬೆಲ್ಲ.
ದಿನ ಚಂದ
ಈಗ ಈಗ ಮಳೆಗಾಲ ಐತೆ ಅಷ್ಟ, ದಿನ ಅಲ್ಲ, ಮಳೆಗಾಲ ಇದು. ವಾರದಾಗ ಒಮ್ಮೆ ಎರಡು ಸಲ ಮಾಡಿರಿ. ಹ್ಞೂ, ಮತ್ತೆ ಎರಡು ಎರಡರಿಂದ ತಿಂದು ಚರಿತ ಹಚ್ಕೊಂಡಿರಿ.
ಕೊಬ್ಬರಿ ಬೆಲ್ಲ ಅಂತ. ಅಂಗಡಿ.
ಎಲ್ಲಾರು ಏ ಬೆಲ್ಲ ತಗೋರಿ.
ಒಂದ ಮನೆಯವ್ರ ಗತೆ ಇರ್ಬೇಕು ನೀವು, ಜಗಳ ಮಾಡಬಾರ್ದು. ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ಬೇಕು.
ಒಂದ ಮನೆಯಾರ ಇರ್ಬೇಕು ನೋಡಿಲೆ. ಅವಂಗ ಆಮೇಲೆ ಅದು ಸಿಟ್ಟು ಅವಂಗ ಏನು ಅನ್ಸುತ್ತ, ಸುಳ್ಳು ಹೇಳಿದ್ರೆ ಸಿಟ್ಟು ಬರ್ಸುತ್ತ ಅನ್ಸುತ್ತ.
ಹಾಂ, ಹೌದ್ರಿ.
ಆದ್ರೆ ಎದುರಿನ ಪರಿಸ್ಥಿತಿ ನೋಡ್ಬೇಕು.
ಹ್ಞೂ ರೀ.
ಈಗ ಮೊನ್ನೆ ನೋಡಿದ್ರಿ ಇಲ್ಲಿ ಇದೇ ಎರಡು ಮೂರು ಇದ್ರೊಳಗೆ ಬರೀ ಕೊಲೆ ಆಗ್ಯಾವ, ಈಟಿಟ್ಕ ಕೊಲೆ ಆಕ್ಕವು.
ಹೌದ್ರಿ. ಅಲ್ರಿ, ಈಗ ಕಣ್ಣಿಗೆ ಬಡ್ದನ ಬೇಸಿ ಪಾಕಡಿ ಈ ಕಡೆ ಬಡದ್ರೆ ಹೆಂಗ್ರಿ ಗೊತ್ತ?
ಹಾಂ ಹಾಂ ಅಲ್ಲ, ಕಣ್ಣು ಇನ್ನೊಟ್ಟು ಒಳಗಿದ್ ಕಣ್ಣು ಗುಡ್ಡು ಹೊಕ್ಕಿತ್ತು, ಹೌದಿಲ್ಲ?
ಹಾಂ ರೀ, ಹಂಗೆ ಮಾಡಬಾರ್ದು, ಸಿಟ್ಟು ಇರಬಾರ್ದು ಅಷ್ಟು.
ಹಾಗೆಲ್ಲ ಮಾಡಬಾರ್ದು. ಆಮೇಲೆ ನಿಮ್ಮ ಮೇಲೆ ನೌಕರಿ ಬರೋಕ್ಕಿಂತ ಮೊದ್ಲು ಏನು ಕ್ರಿಮಿನಲ್ ಕೇಸ್ ಇರಬಾರ್ದು.
ಹಾಂ, ಆಗಬಾರ್ದು, ಆಗಬಾರ್ದು ಏನು.
ನೌಕರಿ ಬರೋದಿಲ್ಲ ನಿಮ್ಗೆ ಹುಡುಗರ. ನೀವು ಏನ್ರ ಹಿಂಗೆ ಜಿಗಿದಾಡ್ತೀರಿ ಇಲ್ಲಿಗ, ಮೂಗು ಉಬ್ಬಿಸ್ಕೊಂಡು ಕಣ್ಣು ಉಬ್ಬಿಸ್ಕೊಂಡು ಜಿಗಿದಾಡ್ತೀರಿ ನೋಡು, ನಿಮ್ಮ ಮೇಲೆ ಯಾರ ಕ್ರಿಮಿನಲ್ ಕೇಸು ಅದು ಇದು ಬಿತ್ತಂತಂದ್ರೆ ನಾಳೆ ನೌಕರಿ ಬರೋದಿಲ್ಲ ನಿಮ್ಗೆ, ನೌಕರಿ ಬರೋದಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇರ್ತೈತಿ. ಅದಕ್ಕೆ ಶಾಂತವಾಗಿರ್ಬೇಕು ಯಾವಾಗಲೂ. ಆಮೇಲೆ ತಡಿ, ಅಷ್ಟಕ್ಕೂ ಈಗ ಪಡ್ಯಾಗ ಅವ ಹೊಕ್ಕಾನ್ರಿ ಅಂದ್ರೆ ಯಾರು ಒಳ್ಳೇದಕ್ಕೆ ಹೇಳಿದ್ನವ, ನೀ ಹೋಗಿ ಬಿದ್ದಿ ಗಿದ್ದಿ ಅನ್ನುವಂಥ ಕಾಳಜಿ
ನಿಮ್ಗೆ ಏನೇ ಸಮಸ್ಯೆ ಇದ್ರು ಟೀಚರ್ ಮುಂದೆ ಹೇಳ್ಬೇಕು ನೀವು, ನೀವು ಜಗಳ ಆಡಬಾರ್ದು. ಹಾಂ,
ನಾ ಹೋಗೇನ್ರಿ ಪಡಿಗಾರಿ.
ಐತೆ ಅವಂಗ. ಅಲ್ಲ ತಡೀಲೆ, ಹೋಗ್ಲಿಕ್ಕಂದ್ರೆ ಏನಾತು?
ಆತ ನಾ ಹೋಗಿಲ್ರಿ ಅಂತ ಟೀಚರ್ ಹೇಳಿ ಬಂದ ಬಡಿದು ಹೊಡೆದು ಮಾಡಬೇಡ.
ಹೋಗ್ಲಿಕ್ಕಂದ್ರೆ ಏನಾತು? ಯಾರು ಕಾಳಜಿ ಮಾಡಿದ್ನವ? ನೀ ಹೋಗಿ ಬಿದ್ದಿ ಗಿದ್ದಿ ಅನ್ನೋ ಕಾಳಜಿ ಐತೆ ಅವಂಗ, ಅದನ್ನ ಹೇಳನವ.
ಹಾಂ, ಜನ ಹಾಂ
ನಾ ಹೋದ್ರಲ್ರಿ ಅವ ಅನ್ನುದ್ರಿ.
ಸಿಟ್ಟು ಬರಬಾರ್ದಂಗ. ಇಲ್ಲ ಹೇಳ್ರಿ, ಇನ್ನೊಮ್ಮೆ ಹೋಗೋದಲ್ರಿ, ಅಜ್ಜಾರ್ ಕೂಡ ಹೋಗಿನ ಅಂತ ಹೇಳು.
ನಾ ಏನ್ ಹೇಳ್ ಅಲ್ಲೋ, ಈಗ ಅವ ನೀ ಹೋಗಿ
ನಾ ಹೋಗಿಲ್ರಿ ಪಡಿಗೆ.
ಪಡಿಗೆ ಹೋಗಿಲ್ಲೋ, ಒಟ್ಟ ಅವ ಏನಂತಾನ?
ಅಜ್ಜ ಕರ್ಕೊಂಡು ಹೋಗಿದ್ದ, ಅಜ್ಜ ಕರ್ಕೊಂಡು ಹೋಗಿದ್ದ. ಹಾಂ, ಅವ್ರ ಅಜ್ಜ ದಿನ ಬೈಕ್ ಹಾಕೊಂಡು ಮಾಡ್ತಾನೆ.
ಹ್ಮ್
ಈಗೂ ಯಾವಾಗಾರ ಒಂದಿನ ಅವ್ನು ಕರ್ಕೊಂಡು ಹೋಗ್ತಾನೆ.
ಹ್ಮ್ ಹಾ, ನೀ ಅದನ್ನ ಏನ್ ಮಾಡ್ಬೇಕು? ಇಲ್ಲಪ್ಪ ರಾಹುಲ, ನಾ ಅರ್ಜುನ್ ಜೋಡಿ ಹೋಗಿನಂದ್ರ ಮುಗಿತಿತ್ತಿಲ್ಲ, ಪಂಚ ಕೊಟ್ಟೆಪ್ಪ ಕಣ್ಣಿ
ಹಾಂ,
ಹೇಳೇನ್ರಿ.
ಕೇಳಿಸಿಲ್ಲ ಅವಂಗ.
ಒಳ ಮುಳ ಅಂದಾನ.
ಒಳ್ಳೆ ಒಳ್ಳೆ ಅಂದಿಲ್ರಿ.
ಬಂದಿಲ್ಲ. ಎಸ್ ಮಂದಿಗೆ
ಅಜ್ಜನ ಜೋಡಿಗೇನಂತ ಹೇಳಿ
ಅನ್ಬೇಡಪ್ಪ ಹಿಂಗಂತ.
ಬಾವಿ ಕಡೆ ತಿನ್ರಿ, ಅಜ್ಜ ನೋಡಿದ್ದೀನಿ.
ಹಾ,
ಬಾವಿನ ಕಡೆನೂ ಇದ್ದೆ ಅಂತ ಅವಾಗ ಅಜ್ಜಿ ನೋಡಿದಿಲ್ಲ. ಈಗ ಅವ್ನ ಸುದ್ದಿನ ತೆಗಿಬೇಡ್ರಿ ನೀವು, ಅವ್ನ ಸುದ್ದಿನ ತೆಗಿಬೇಡ್ರಿ. ಅವ ಅಜ್ಜನ ಜೋಡಿ ಹೋಗಿರ್ತಾನ. ಹಾ, ಇವ್ರು ಉಳ್ದವ್ರದಾರಲ್ಲ ಇವ್ರು, ಇವ್ರು ಇವ್ರದ್ದು ಹೆಸರು ಹೇಳ್ರಿ ನಾ. ಒಟ್ಟ ಮಳಿ ಐತಿ ಈಗ ಹೋಗ್ಬೇಡ್ರಿ ಯಾರು. ಹಾ
ಒಬ್ರಿಗೊಬ್ರು ಹೇಳ್ಬೇಕಾಗತ್ ಬಿಡ್ರಿ ಹೇಳುದ. ಆದ್ರ ಅವಂಗ ಇದಾಗಿಲ್ಲ.
ಹಾ, ಅದ್ರ ಸಲುವಾಗಿ ರೀ.
ಹೇಳ್ಬೇಕ್ರಿ, ಹೇಳ್ಬೇಕ್ರಿ.
ಮತ್ತೀಗ ಗುದ್ದಾನ ನೋಡವ.
ಬಡಿಬೇಡ, ಟೀಚರ್ ಮುಂದೆ ಹೇಳಿ ಏನೋ ಹೇಳಿದ್ರು ನೀವು.
ಈಗ ನೀ ನಾವು ನೀವು ಗುದ್ದಾಕ್ ಕುಂತಿ ಅಂದ್ರೆ ಇನ್ನೊಮ್ಮೆ ನೀವು ಒಬ್ಬನ ಹೋದ್ರು ಯಾರು ಹೇಳುದಿಲ್ಲ.
ಹಾ, ಹಂಗಾಕತಿ.
ನೀರಾಗ ಬಿದ್ದು ಮುಳುಗಾಕ್ ಕುಂದ್ರು ಯಾರು ಹೇಳುದಿಲ್ಲ.
ಹೇಳ್ಬೇಕ, ಹೇಳ್ಬೇಕು, ಹೇಳ್ಬೇಕು.
ಹೆಂಗ್ ಮಾಡ್ತಿ?
ಅಜ್ಜನ್ ಕೂಡ ಹೋಗಿನ್ರಿ ಟೀಚರ್ ಹಿಂಗಂತಾನಂತ ಬಂದ ಟೀಚರ್ಗೆ ಹೇಳ.
ಹಾ, ಏ ಬ್ಯಾಡಪ್ಪ ಹರ್ಷಿ ಹೋಗ್ತಾರ ಗುದ್ದಾನ ಅಂತ ಭಯ ಹುಟ್ಬಿಡ್ತದ ಹುಡುಗರಿಗೆ.
ಹಾ, ಹಲೋ ರೀ, ಬನ್ರಿ, ಶಾಲ್ಯಾಗ ಅದನ್ರಿ ಇಲ್ಲಿ.
ಹೆಂಗ್ ಮಾಡ್ತಿ?
ನಾ ಹೋಗಿ ಬರ್ರಿ.
ಅದು ಏನಾರ ಇರ್ಲಿ, ನಿನ್ನ ಒಳ್ಳೇದಕ್ಕೆ ಹೇಳ್ತಾರ ಇಲ್ಲ ಅವರು,
ಒಳ್ಳೇದ ನಮಗೆ ಒಳ್ಳೇದ, ಜಗಳ ಮಾಡ್ಬಾರ್ದು.
ನಿನ್ನ ಓದಕ್ಕೆ ಹೇಳ್ತಾರ.
ಈಗ ಒಬ್ರ ಹೋದ್ರೆ ನಿಮ್ಗೆ ಸಹಾಯ ಮಾಡ್ಬೇಕಿಲ್ಲ ಅವ್ರು ಏನಾರ ಆದ್ರ ಅವ್ರು ಬೆರಿಕೆ ಅದನ್ನ ದೂರ ಸರ್ವಂಗ್ ಮಾಡಬಾರ್ದು, ಹೌದಿಲ್ರಿ?
ಹ್ಞೂ ಮತ್ತ ಹ್ಞೂ ಮತ್ತ ಅದು ಹೆಸರು ಕುಂತ ಬಿಡ್ತೈತಿ. ಏ ಇಲ್ಲಪ್ಪ ಅವ ಗುದ್ದುತ್ತಾನಂತಂದ್ರೆ ನಾಳೆ ನಿನ್ನ ಕರೇನು ನೀ ಸಮಸ್ಯೆಗಿದ್ರೆ ಯಾರು ಬರೋದು ಹುಡುಗರು.
ಹಾ, ಹಂಗಾಕತಿ. ಟೀಚರ್ ಎದಕ್ಕೆ ಹೇಳ್ತಾರ ಅಂತ ಹೇಳು. ನಿನಗೆ ಏನ ಅಂದ್ರು ಅವ್ರ ಮುಂದೆ ಹೇಳು, ಅವ್ರ ಮುಂದೆ ಹೇಳು, ಅವ್ರು ಹೇಳು.
ಅಷ್ಟಕ್ಕೂ ಅವ ಹೇಳಿದ್ರೆ ನಾ ಏನೂ ಮಾಡೇ ಇಲ್ರಿ.
ಹೌದ್ರಿ.
ಸುಮ್ಮ ನಾನು ವಿಡಿಯೋ ಚಾಲು ಮಾಡ್ಕೊಂಡ ಅದು ಹೋಗಿ ಕೆರೆಯಾಗ ಹೋಗ್ಬೇಡಪ್ಪ ಅನ್ನೋಕಂದ್ರು ಇವ್ರು ಹೇಳಿ ಹೇಳಿದ್ರು ಅವ ಅವ
ಈಗ ಎಲ್ಲಾರ್ಗು ಕೆರೆಯಾಗ ಹೋಗ್ಬೇಡ್ರಿ, ಬಾಯಿಗೆ ಹೋಗ್ಬೇಡ್ರಿ ಅಂತ ಹೇಳುದು ಅವ್ರದ್ದು.
ಹಾ
ಹುಡುಗರು ಒಬ್ರಿಗೊಬ್ರು ನೋಡಿದ್ರು ಇಂಥವ್ ಇಲ್ಲಿ ಹೋಗಿದ್ನಂತ ಹೇಳ್ಬೇಕಾಕತಿ.
ಹೇಳ್ಯಾರ. ನಿಮ್ಮ ಅಜ್ಜಿ ನೋಡಿಲ್ಲ ಅವ್ರು ಅಷ್ಟೇ ಕನ್ಫ್ಯೂಸ್
ಹ್ಮ್
ಎಲ್ಲಾರು ಕೊಟ್ಟಾರತ.
ಮಾಡ್ಕೊಂಡಾರ. ಹಾಂ ರೀ, ಹೋಗ್ಬರ್ರಿ.
ಹ್ಮ್ ಹೋಗಿ ಹೋಗ್ಬರ್ಲ್ರಿ.
ಹ್ಞೂ ಹೋಗ್ಬರ್ರಿ. ಹೋಗಿ ಅಜ್ಜಿನ ಕಳ್ಸಿ ಬರೋಗ ಅಲ್ಲಿ ಹೋಗಿ ಮಾರ್ಕಸ್ ಕಾರ್ಡ್ ಕೊಟ್ಟು ಬಾ ಅದನ್ನ.
ಏ ಬಾಬಾ, ನಿನಗೂ ಕೊಟ್ಟೈತಿ ಈಗ.
ಹ್ಞೂ ಬೆಲ್ಲ ಕೊಡ್ತೀನಿ ರೀ. ಈಗ ಸ್ವಲ್ಪ ಮಳೆಗಾಲ ಐತಲ್ಲ, ಸ್ವಲ್ಪ ಮನ್ಯಾಗ ಬೆಲ್ಲ ತಿಂದು ಒಟ್ಟು ಬಿಸಿನೀರು ಕುಡಿದು ಬರಕ್ಕೆ ಕಲೀರಿ. ಚಾ ಮಾಡಕ್ಕೆ ಟೈಮ್ ಇರುದು ನಿಮ್ಗೆ.
ಟೀಚರ್, ಎಲ್ಲಾರು ಕೊಟ್ಟರು.
ಹಾಂ, ಇಟ್ಟು ಇಟ್ಬಿಡು.
ಏ ನಿನಗಲೇ
ಹ್ಞೂ ನಾನು ಸ್ವಲ್ಪ ತಿಂತೀನಿ, ತಗೋ ಇಲ್ಲಿ ಹಿಡಿ. ಟೀಚರ್ ಅಷ್ಟೇ ಯಾಕೆ ತಿನ್ನೋದು, ನಾನು ತಿಂತೀನಿ. ಬೆಲ್ಲ ತಿಂದು ಬಿಸಿನೀರು ಕುಡಿದು ಬಿಡ್ರಿ. ಏನು ಹೇಳ್ರಿ, ಶಕ್ತಿ ಬರುತ್ತೆ. ಕಬ್ಬಿನಾಂಶ ಜಾಸ್ತಿ ಇರ್ತೈತಿ ಬೆಲ್ಲದಾಗ. ಏನು ಹೇಳ್ರಿ, ಇಷ್ಟು ತಿನ್ಲ ಬೇಡ, ಸ್ವಲ್ಪ ತಿಂತೀನಿ.
ಕೆಬ್ಬಣ ಅಸ್ತಿ ಎಲ್ಲಾರು ಕೊಟ್ಟಿವ್ರಿ.
ದಿನ ಒಂದು ಗಡ್ಡಿ ಬೆಲ್ಲ ತಿನ್ಬೇಕು ನೀವು. ಕಬ್ಬಿನಾಂಶ ನಿಮ್ಗೆ ಹೊಟ್ಟೆ ಹಸಿತೈತಿ, ಹೊಟ್ಟೆ ಹಸಿತೈತಿ ನಿಮ್ಗೆ.
ಹ್ಞೂ.
ಸರಿ. ಹ್ಞೂ ನೋಡಿ ಬಗಲು ಹಿಡಿ ಮಾಡಿ, ಇನ್ನ ಮಾಡು,
ನಮ್ಮ ಅವ್ವರು.
ಏ
ಮಾಡಿ, ಇನ್ನ ಮಾಡು.
ಹ್ಮ್ ಏಯ್
ಹಿಡಿಯಾ? ಏನಿದೆ ಗಂಟ ಆತ ಬಿಡು. ಈ ಕೆರೆಗೆ ಹೋಗ್ಬೇಡ್ರಿ ಅಂತ ಹೇಳಿದ್ ಒಳ್ಳೇದಾತ ನಿಮ್ಗ.
ಹ್ಞೂನ್ರಿ.
ಮಂದಿಗೆ ಬಿಡುನಾ?
ನಮ್ಮ ಫೋನಿಗೆ ಬಿಡ್ರಿ.
ಊರಾನ ಮಂದಿಗೆ ಬಿಡುನಾ? ಬಿಡುನ ಬೇಡ?
ಬಿಡುನ್ರಿ ಟೀಚರ್, ನಮ್ಮ ಫೋನಿಗೆ ಬಿಡ್ರಿ.
ನಿಮ್ಮ ಫೋನಿಗೆ ಬಿಡ್ತೀನಿ, ನಿಮ್ಮ ಮನ್ಯಾಗ ಯಾರ್ಯಾರು ಮಂದಿ ಇದಾರ ಅವ್ರಿಗೆ ಬಿಡು.
ಹ್ಞೂ.
ಹ್ಞೂ ಅದ ಇರ್ಲ.